ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ತಮ್ಮ ತಮ್ಮ ಇಷ್ಟ ಸಿದ್ಧಿಗೋಸ್ಕರ ಯಾರ್ಯಾರು ಯಾವ ಕೆಲಸ ಮಾಡುವರೋ ಅದೆಲ್ಲ ತಪಸ್ಸು. ಶುದ್ಧವಾದ ನೀರಿಗೆ ಬಣ್ಣ ವಾಸನೆ ಯಾವುದೂ ಇಲ್ಲ. ಅಂಥದ್ದನ್ನು ಕಂಡಾಗ ಮನಸ್ಸು ಮುದಗೊಳ್ಳುತ್ತದೆ. ಅದರಂತೆ ನಿಮ್ಮ ಮನಸ್ಸು ತನಗಾಗಿ ಸಂಕಲ್ಪರಹಿತವಾಗಿದ್ದರೂ ಲೋಕ ಕಲ್ಯಾಣಕ್ಕಾಗಿ ಸಂಕಲ್ಪಿಸಿದರೆ ಅದರ ಬೆಲೆ ಹೆಚ್ಚು. ಇಂದ್ರಿಯಗಳ ಲಾಭಕ್ಕೆ ಹೆಚ್ಚಿನ ಪ್ರಾಮುಖ್ಯ ಕೊಡಬಾರದು. ಆದರೆ ಆತ್ಮೋದ್ಧಾರಕ್ಕಾಗಿ ಮಾಡುವ ಕೆಲಸವೇ ನಿಜವಾದ ತಪಸ್ಸು. ಸ್ವ ಆಸೆ ಇಲ್ಲದೆ ಪರಹಿತಕ್ಕಾಗಿ ಮಾಡುವ ತಪಸ್ಸು ಇನ್ನಷ್ಟು ಶ್ರೇಷ್ಠ. ವಿಶ್ವಾಮಿತ್ರ ಸುತ್ತಲೂ ನೋಡಿ ಶಿಷ್ಯರಿಂದ ಪ್ರತ್ಯುತ್ತರ ಇಲ್ಲದುದನ್ನು ಗಮನಿಸಿ ಮುಂದುವರಿಸಿದ. ತಪಸ್ಸೆಂದರೆ ಬೀಜವು ಮರವಾಗಿ ಹೊರವಾಗಿ ಬೆಳೆಯುವಂತಹ ಕಾರ್ಯ. ತಪಸ್ಸು ಮಾಡುವಾತ ಇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸನ್ನು ನಿಯಂತ್ರಣ ಮಾಡುವುದನ್ನು ಕಲಿಯಬೇಕು. ನೀವು ಏನನ್ನು ಸಾಧಿಸಬೇಕೆಂದಿರುವಿರೋ ಅದನ್ನು ಮನಸ್ಸಿನ ಮೇಲೆ ಹೇರಬೇಕು. ಇದು ತಪಸ್ಸಿಗೆ ಮೊದಲ ಮೆಟ್ಟಿಲು. ಮುಂದಿನ ಮೆಟ್ಟಿಲು ಆಯಾ ದೇವತೆ ಪ್ರಸನ್ನವಾದ ಹಾಗೆ ಮನಸ್ಸಿನ ಆಯಾ ಭಾಗದ ಚಂಚಲತೆ ಹತೋಟಿಗೆ ಬರುತ್ತದೆ. ನಿಶ್ಚಂಚಲವಾದ ಮನಸ್ಸು ಆನಂದಕ್ಕೆ ಮೂಲ. ಆ ಮನಸ್ಸಿನ ಮುಕ್ತಿಗೆ ನೀವು ಶ್ರಮ ಪಡಬೇಕು. ಈ ತದೇಕ ಚಿತ್ತ ತಪಸ್ಸು ಅಂತರಂಗ ಶುದ್ಧಿಯನ್ನುಂಟು ಮಾಡುತ್ತದೆ. ವಿಶ್ವಾಮಿತ್ರನ ಮಾತು ಮುಗಿದೊಡನೆ ಶಿಷ್ಯರೊಳಗೆ ಗುಸುಗುಸು ಆರಂಭವಾಯಿತು. ಎಂಥ ವಾಕ್ಕು! ಅಷ್ಟಲ್ಲದೆ ನಮ್ಮ ಗುರುಗಳು ಬ್ರಹ್ಮರ್ಷಿಯಾದರೆ ಊಟ ತಿಂಡಿ ಯಾವುದೂ ಇಲ್ಲದೆ ಅವರ ಪ್ರವಚನವನ್ನೇ ಕೇಳುತ್ತಾ ಕುಳಿತಿರೋಣ ಅನ್ನಿಸುತ್ತದೆ. ಏನು ಪ್ರಯೋಜನ? ಈಗ ಕೇಳುತ್ತಿ, ಇನ್ನೊಂದು ಗಳಿಗೆಯೊಳಗೆ ಮರೆಯುತ್ತಿ. ನಿನಗೆ ನೆನಪಿರುವುದೊಂದೇ ಹಾಲು ಹಿಂಡೋದು. ನಿನಗೆ ಪಾಕಶಾಲೆಯಲ್ಲಿ ಪಾಯಸ ಮಾಡೋದೊಂದೇ ಗೊತ್ತು. ಮನುಸ್ವತ, ಆ ಹೇಳಿ ಹೇಳಿ, ಮಧ್ಯಾಹ್ನ ಹಿತಕ್ಕೆ ಹೊತ್ತಾಯಿತು. ಶಿಷ್ಯರು ಎದ್ದು ಗುರುಗಳಿಗೆ ವಂದಿಸಿ ಅಧ್ಯಯನ ಶಾಲೆಯಿಂದ ಹೊರಬಿದ್ದರು. ಗಾಲವನೊಬ್ಬನೇ ವಿಶ್ವಾಮಿತ್ರರ ಬಳಿ ಸಾರಿ ಸಾಷ್ಟಾಂಗ ನಮಸ್ಕಾರ ಮಾಡಿದ. ವಿಶ್ವಾಮಿತ್ರ ಮುಗುಳು ನಗುತ್ತಾ, ಏನು ಗಾಲವ, ನೀನಿನ್ನೂ ಹೋಗಲಿಲ್ಲವೇ? ನಿನ್ನೆಯೇ ಅಪ್ಪಣೆ ಕೊಟ್ಟೆನಲ್ಲ ಎಂದು ಪ್ರಶ್ನಿಸಿದ. ಕೊಟ್ಟಿರಿ, ಆದರೆ ನನ್ನದೊಂದು ಕೋರಿಕೆ ಇತ್ತು. ಅಧ್ಯಯನ ಸಾಂಗವಾದ ಮೇಲೂ ಕೋರಿಕೆಯೇ? ಗಾಲವ ಗಲಿಬಿಲಿಗೊಂಡ. ಕೋರಿಕೆಯಲ್ಲ ಗುರುಗಳೇ, ಪ್ರಾರ್ಥನೆ. ನೀವು ಪ್ರೀತಿಯಿಂದ ನನಗೆ ವಿದ್ಯಾದಾನ ಮಾಡಿದಿರಿ. ತಮಗೆ ನಾನು ಯಾವ ವಿಧವಾದ ಗುರುದಕ್ಷಿಣೆ ಸಮರ್ಪಿಸಬೇಕೆಂಬುದನ್ನು ಅಪ್ಪಣೆ ಮಾಡಬೇಕು. ನಾನು ನಿನ್ನ ಶುಶ್ರೂಷೆಯಿಂದಲೇ ಸಂತುಷ್ಟನಾಗಿದ್ದೇನೆ. ನನಗೆ ಬೇರೆ ಯಾವ ದಕ್ಷಿಣೆಯೂ ಅಗತ್ಯವಿಲ್ಲ ಗಾಲವ.